ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಗುರುಚರಿತ್ರೆಯ ಹನ್ನೆರಡನೇ ಅಧ್ಯಾಯ. ಆಸಕ್ತಿಯಿಂದ ಸಿದ್ಧಯೋಗೇಶ್ವರರು ಹೇಳುತ್ತಿದ್ದ ಶ್ರೀ ನರಸಿಂಹ ಸರಸ್ವತಿ ಯತಿಗಳ ದಿವ್ಯಾವತಾರ ಪ್ರಸಂಗಗಳನ್ನು ಕೇಳುತ್ತಿದ್ದ ನಾಮಧಾರಕನಿಗೆ ಸಿದ್ಧಯೋಗೇಶ್ವರರು ಶ್ರೀ ಗುರುಗಳು ತಮ್ಮ ತಾಯಿಗೆ ತತ್ವೋಪದೇಶವನ್ನು ಮಾಡಿದ್ದರ ಬಗೆಯನ್ನು ವಿವರವಾಗಿ ನಿರೂಪಿಸಿದರು. ತಾಯಿ ತಪಸ್ಸಿಗೆ ಹೋಗಲು ಮಗ ಅಪ್ಪಣೆ ಕೇಳಿದಾಗ ನಿರಾಕರಿಸಿದಳು. ಆಗ ಶ್ರೀ ಗುರುಗಳು ಜೀವನದ ತತ್ವವನ್ನು ಆಕೆಯ ಹೃದಯ ಮುಟ್ಟುವಂತೆ ತಿಳಿ ಹೇಳಿದರು. ಅವರು ಹೇಳಿದ ಆ ತತ್ವದ ಸಾರ ಇಂತಿದೆ. ತಾಯಿ, ನನ್ನ ಈ ಮಾತುಗಳನ್ನು ಆಲಿಸು. ಈ ದೇಹವು ಅನಿತ್ಯವಾದದ್ದು. ದೇಹವು ಯಾವ ಕ್ಷಣದಲ್ಲಾದರೂ ನಾಶವಾಗಬಲ್ಲದು. ಯಾವನು ಈ ಶರೀರವು ನಿತ್ಯವೆಂದು ಭಾವಿಸುವವನೋ ಅವನ ಆಯುಷ್ಯು ಕಡಿಮೆಯಾಗುತ್ತಾ ಹೋಗುತ್ತದೆ. ಇಂದ್ರಿಯಗಳು ದೃಢವಾಗಿರುವಾಗ ಧರ್ಮವನ್ನು ಗಳಿಸಬೇಕು. ಸೂರ್ಯರಥದ ಚಲನೆಯಂತೆ ಪ್ರತೀ ಕ್ಷಣವೂ ಮಾನವನ ಆಯುಷ್ಯು ಕ್ಷೀಣಿಸುತ್ತಾ ಹೋಗುತ್ತದೆ. ಬಾಲ್ಯ, ಯೌವನ ಮುಂತಾದ ಅವಸ್ಥೆಗಳು ದೇಹಕ್ಕೆ ಸಂಬಂಧಿಸಿದ ಸಂಬಂಧಿಸಿದ್ದವಾಗಿವೆ. ನಮ್ಮ ಈ ದೇಹವೇ ಸ್ಥಿರವಾ ಸ್ಥಿರವಾದುದಲ್ಲವೆಂದ ಮೇಲೆ ಅದಕ್ಕೆ ಸಂಬಂಧಿಸಿದ ಈ ಅವಸ್ಥೆಗಳು ಅಲ್ಪಕಾಲದವು. ಅಸ್ಥಿರವಾದ ಈ ದೇಹವು ಈ ದೇಹದ ಮೇಲೆ ಅತಿಯಾದ ವಿಶ್ವಾಸವೂ ಸಲ್ಲದು. ಪ್ರವಾಹದ ನೀರು ಸಾಗರದಲ್ಲಿ ನೀರನ್ನು ಸೇರಿ ಹೋದಾಗ ಮೊದಲು ಬಂದ ಪ್ರವಾಹದ ನೀರು ಮತ್ತೆ ಹೇಗೆ ಹಿಂತಿರುಗಿ ಬರಲಾರದೋ ದೇಹವು ನಶ್ವರವೆಂದು ತಿಳಿದು ಮನುಷ್ಯನ ಪುಣ್ಯ ಸಂಗ್ರಹವನ್ನು ಮಾಡಿಕೊಳ್ಳಬೇಕು. ಯಾವನು ಪುಣ್ಯ ಸಂಗ್ರಹವನ್ನು ಮಾಡಿಕೊಳ್ಳುವುದಿರುವುದೋ ಅಂತಹವನು ಪಶು ಸಮಾನವೆನಿಸುತ್ತದೆ. ಪುಣ್ಯ ಕಾರ್ಯವನ್ನು ಮಾಡದ ಮಾಡದಿರುವ ದಿನ ದುರ್ದಿನ. ಮುಪ್ಪು ಎಂಬ ಮೊಸಳೆಯು ಯಾವಾಗಲೂ ನಮ್ಮನ್ನು ಕಬಳಿಸಲು ಕಾದಿರುತ್ತದೆ. ಆದ್ದರಿಂದ ಸಮಯವನ್ನು ವ್ಯರ್ಥ ಮಾಡದೆ ಪುಣ್ಯವನ್ನು ಸಂಗ್ರಹ ಮಾಡಬೇಕು. ಪುಣ್ಯಶಾಲಿಗಳಿಗೆ ಯಮನ ಅಂಜಿಕೆ ಇರುವುದಿಲ್ಲ. ಒಳ್ಳೆಯ ಕೆಲಸಗಳನ್ನು ಮಾಡಲು ಎಲ್ಲ ದಿನಗಳೂ ಸುದಿನವೇ. ಏಕೆಂದರೆ ಸಂಸಾರವು ಮಾಯಾಲೋಕದಂತೆ ಕ್ಷಣಿಕವಾದದ್ದು. ಹೀಗಿರುವಾಗ ಸಾಧ್ಯವಾದಷ್ಟು ಪುಣ್ಯ ಸಂಗ್ರಹಣ ಮಾಡಿ ಮೃತ್ಯುಭಯವನ್ನು ತೊರೆದು ಅಮರತ್ವವನ್ನು ಗಳಿಸಲು ಯತ್ನಿಸಬೇಕು. ಹೀಗೆ ತಾಯಿಗೆ ಉಪದೇಶಿಸಿದ ನರಹರಿ ಸ್ವಾಮಿಯವರು ಮನೆ ಬಿಟ್ಟು ಹೊರಟು ನಿಂತರು. ತಾಯಿಯು ತನಗೆ ಅರಿವಿಲ್ಲದೆಯೇ ಜ್ಞಾನಿಯಾದ ಮಗನಿಗೆ ನಮಸ್ಕರಿಸಿದಳು. ಮಗು, ಪೂರ್ವಜನ್ಮದಲ್ಲಿ ನೀನು ನನಗೆ ನಾಲ್ವರು ಮಕ್ಕಳೆಂದು ಭವಿಷ್ಯ ನುಡಿದಿರುವಿ. ಅಲ್ಲಿಯವರೆಗಾದರೂ ನಮ್ಮ ನಮ್ಮೊಡನೆ ಇದ್ದು ತಪಸ್ಸಿಗೆ ಹೋಗಬಾರದೆ? ಇದಕ್ಕೆ ಮೀರಿ ನೀನು ತಪಸ್ಸಿಗೆ ಹೋದರೆ ನಾನು ದೇಹತ್ಯಾಗ ಮಾಡುತ್ತೇನೆ. ನೀನು ಅವತಾರ ಪುರುಷ, ಆದರೆ ಮಗನೆಂಬ ಮಮಕಾರದಲ್ಲಿ ನನ್ನ ನನಗಿನ್ನೂ ಇದೆ ಎಂದಳು. ತಾಯಿಯ ಮಾತಿಗೆ ಮುಗುಳ್ನಕ್ಕು ನರಹರಿ ಯೋಗೀಂದ್ರರು, ಅಮ್ಮ, ಇನ್ನೊಂದು ವರ್ಷ ಮಾತ್ರ ನಾನಿಲ್ಲಿರಲು ಸಾಧ್ಯ. ನಂತರ ನಿನ್ನ ಅಪ್ಪಣೆ ಇಲ್ಲದಿದ್ದರೂ ನಿಶ್ಚಿತವಾಗಿ ತಪಸ್ಸಿಗೆ ಹೋಗುತ್ತೇನೆ ಎಂದು ನುಡಿದನು. ತಾಯಿಯು ಸ್ವಲ್ಪ ಕಾಲದಲ್ಲಿಯೇ ಅವಳಿ ಮಕ್ಕಳಿಗೆ ಜನ್ಮ ನೀಡಿದಳು. ಆ ಮಕ್ಕಳು ಹುಟ್ಟಿ ಹದಿನೈದು ದಿನಗಳಾಗುತ್ತಿದ್ದಂತೆಯೇ ಸ್ವಾಮಿಗಳು, ಅಮ್ಮ, ನಾನು ನಿಮ್ಮಲ್ಲಿ ಇರಬೇಕಾದ ಅವಧಿ ಮುಗಿದಿತು.
ನಿನಗೆ ಇನ್ನೂ ಎರಡು ಗಂಡು ಹಾಗೂ ಒಂದು ಹೆಣ್ಣು ಮಗು ಜನಿಸುತ್ತಾಳೆ. ನನಗಿನ್ನೂ ಅಪ್ಪಣೆ ಕೊಡಿ ಎಂದು ನುಡಿದರು. ತಂದೆ ತಾಯಿಗಳು ಸ್ವಾಮಿಗಳಿಗೆ ನಮಸ್ಕರಿಸಿ, ಸ್ವಾಮಿ, ನಿಮ್ಮ ಸ್ವರೂಪವನ್ನು ತಿಳಿಯದ ನಾವು ನಿಮ್ಮನ್ನು ಮಗನೆಂದು ವ್ಯಾಮೋಹದಿಂದ ನೋಡಿರಬಹುದು. ನಮ್ಮನ್ನು ಕ್ಷಮಿಸಬೇಕು. ಪ್ರದೋಷ ಪೂಜೆಯ ಫಲವೇನೋ ನಮಗೆ ಸಿಕ್ಕಿತು, ಆದರೆ ನಮಗೆ ನಿಮ್ಮ ದರ್ಶನ ಮತ್ತೆ ಲಭಿಸುವುದೇ ಎಂದು ಕೇಳಿದರು. ಅಮ್ಮ, ನೀವು ನೆನೆಸಿದ ತಕ್ಷಣ ನಾನು ಕಾಣಿಸಿಕೊಳ್ಳುತ್ತೇನೆ. ಇನ್ನು ನಿಮ್ಮ ಮನೆಯಲ್ಲಿ ಐಶ್ವರ್ಯ ದೇವತೆಯೂ ಸ್ಥಿರವಾಗಿ ನೆಲೆಸುತ್ತಾಳೆ. ಇದೇ ನಿನ್ನ ಕಡೆಯ ಜನ್ಮ. ಮೂವತ್ತು ವರ್ಷಗಳ ನಂತರ ನಿಮಗೆ ಮತ್ತೆ ಕಾಣಿಸಿಕೊಳ್ಳುತ್ತೇನೆ. ಈಗ ಬದರಿಯಾಶ್ರಮಕ್ಕೆ ಹೋಗಿ ಸಿದ್ಧಪುರುಷರ ದರ್ಶನ ಪಡೆಯುತ್ತೇನೆ ಎಂದು ನುಡಿದ ನರಹರಿ ಯೋಗಿಗಳು ತಂದೆ ತಾಯಿ ಎಲ್ಲರನ್ನೂ ಬೀಳ್ಕೊಂಡು ಅಲ್ಲಿಂದ ಹೊರಟರು. ಬಾಲ್ಯದಲ್ಲಿಯೇ ತಪಸ್ಸಿಗೆ ಹೊರಟ ನರಹರಿಯನ್ನು ಕಂಡು ಗ್ರಾಮಸ್ಥರೆಲ್ಲ ಆಶ್ಚರ್ಯಚಕಿತರಾದರೆ ಮೋಹಪರವಶರಾದ ಮಾತಾಪಿತೃರು ಸ್ವಲ್ಪ ದೂರ ಮಗನನ್ನು ಹಿಂಬಾಲಿಸಿದರು. ಆಗ ಗುರುದೇವರು ಅವರಿಗೆ ನಿಲ್ಲುವಂತೆ ಸೂಚಿಸಿ ತನ್ನ ನಿಜ ಸ್ವರೂಪವನ್ನು ತೋರಿಸಿದರು. ಸಾಕ್ಷಾತ್ ತ್ರಿಮೂರ್ತಿ ಸ್ವರೂಪರಾದ ದತ್ತಾತ್ರೇಯರನ್ನು ಕಂಡ ತಂದೆ ತಾಯಿಗಳು ಮೂಕವಿಸ್ಮಿತರಾದರು. ಪರಮಾನಂದದಿಂದ ಆ ದಿವ್ಯ ಮಂಗಳ ರೂಪನಿಗೆ ಮನದಣಿಯ ನಮಸ್ಕಾರ, ಮತ್ತೆ ದರ್ಶನ ನೀಡಬೇಕೆಂದು ಬೇಡಿದರು. ಗುರುಗಳ ಅಪ್ಪಣೆಯಂತೆ ಭಾರವಾದ ಹೃದಯದಿಂದ ಮನೆಗೆ ಹಿಂತಿರುಗಿದರು. ಇದು ಗುರುಚರಿತ್ರೆಯ ಹನ್ನೆರಡನೇ ಅಧ್ಯಾಯದ ಅರ್ಧ ಭಾಗವನ್ನು ಓದಿದ್ದೇನೆ. ಉಳಿದ ಅರ್ಧ ಭಾಗ ಮುಂದಿನ ವಾರ. ಸರ್ವೇ ಜನ ಸುಖಿನೋ ಭವಂತು.